ಸ್ನೇಹಿತರೆ ನಮಸ್ಕಾರ. ವಯನಾಡಿನ ದೊಡ್ಡ ದುರಂತ ಇದೆಯಲ್ಲ, ಈಗಾಗಲೇ 350ಕ್ಕೂ ಹೆಚ್ಚು ಜನರನ್ನ ಬಲಿ ಪಡೆದಂತಹ ದೊಡ್ಡ ದುರಂತವೇ ಸರಿ ಇದು. ಇದು ವಿಶ್ವದಲ್ಲೇ ದೊಡ್ಡದೊಂದು, ನಾವ್ಯಾರು ಕೂಡ ಕಲ್ಪನೆಯನ್ನು ಮಾಡಿಕೊಳ್ಳಲಾಗದಂಥ ಡಿಸಾಸ್ಟರ್ ಅಂತಲೇ ಹೇಳ್ಬೋದು, ವರ್ಲ್ಡ್ ಡಿಸಾಸ್ಟರ್ ಅಂತಲೇ ಕರಿಬೋದು. ಅಂಥದ್ದೊಂದು ಡಿಸಾಸ್ಟರ್ ನಡೆದು ಹೋಗ್ಬಿಟ್ಟಿದೆ. ಆದರೆ ಇಲ್ಲಿ ದೊಡ್ಡ ಸವಾಲಾಗಿರುವಂಥದ್ದು ರಕ್ಷಣೆ ಮಾಡುವಂಥ ಕೆಲಸ. ಕಾರಣ ಏನು ಅಂತ ಹೇಳಿದ್ರೆ, ಮೇಲ್ಗಡೆಯಿಂದ ಬಂದಂತಹ ಪ್ರವಾಹದ ರೀತಿಯಾದಂತಹ ಈ ಕೆಸರು ನೀರು ಇದೆಯಲ್ಲ, ಇದು ಎಲ್ಲವನ್ನು ಕೂಡ ತೊಳ್ಕೊಂಡು ಹೋಗಿದೆ. ರಸ್ತೆ, ಮನೆ, ಮಠ ಯಾವುದು ಕೂಡ ಇಲ್ಲ. ಸೇತುವೆ, ಪಾತುವೆ ಎಲ್ಲವೂ ಕೂಡ ಸರ್ವನಾಶ ಆಗಿ ಹೋಗಿದೆ. ಅಲ್ಲಿ ರಕ್ಷಣೆಯನ್ನು ಮಾಡೋದೇ ದೊಡ್ಡ ಸವಾಲಿನ ಕೆಲಸ ಆಗಿದೆ. NDRF ಇರ್ಬೋದು, ಸೈನ್ಯ ಇರ್ಬೋದು, ಜೊತೆಗೆ ನಮ್ಮ ಬೇರೆ ಬೇರೆ ಸಂಘ ಸಂಸ್ಥೆಗಳು, ಸ್ವಯಂ ಸೇವಕರು, ಹೀಗೆ ಒಬ್ಬರಲ್ಲ ಇಬ್ಬರಲ್ಲ ಇಲ್ಲಿ ಸಹಾಯವನ್ನು ಮಾಡ್ತಿರುವಂಥದ್ದು, ರಕ್ಷಣೆಯನ್ನು ಮಾಡ್ತಿರುವಂಥದ್ದು. ಆದರೆ ಈ ಸವಾಲಾಗಿ ಪರಿಣಮಿಸಿದಂತಹ ರಕ್ಷಣಾ ಕಾರ್ಯವನ್ನು ಈಸಿಯಾಗಿ ಮಾಡಿಕೊಟ್ಟಿದ್ದು ಅದೊಂದು ಸೇತುವೆ. ಅದು ಕೂಡ ಭಾರಿ ಅಲ್ಪ ಪ್ರಮಾಣದಲ್ಲೂ, ಅಂದರೆ ಹೆಚ್ಚು ಸಮಯವನ್ನೇ ತೆಗೆದುಕೊಂಡಿಲ್ಲ. 190 ಅಡಿ ಎತ್ತರದ ಈ baily ಸೇತುವೆ ಇದೆಯಲ್ಲ, ಇದನ್ನ ನಿರ್ಮಾಣ ಮಾಡಿದಂತಹ ಮದ್ರಾಸ್ ಇಂಜಿನಿಯರಿಂಗ್ ಗ್ರೂಪು ಇಮಿಡಿಯೇಟ್ಲಿ ಇಲ್ಲಿ ಏನು ಅಂತ ಹೇಳಿದ್ರೆ ರಕ್ಷಣೆ ಕಾರ್ಯದಲ್ಲಿ ಪ್ರಮುಖವಾದಂಥ ಪಾತ್ರವನ್ನು ವಹಿಸ್ತು ಈ ಸೇತುವೆ. ಹಾಗಾದ್ರೆ ಈ ಸೇತುವೆಯನ್ನು ನಿರ್ಮಾಣ ಮಾಡಿದ್ ಯಾರು, ಹೇಗೆ, ಜೊತೆಗೆ ಈ ನಿರ್ಮಾಣ ಕಾರ್ಯದ ಸಾಧನೆಯ ಹಿಂದಿರುವಂಥ ಆ ಸಾಧಕಿ ಯಾರು, ಅದು ಈ ರಕ್ಷಣಾ ಕಾರ್ಯಕ್ಕೆ ಎಷ್ಟು ಸಹಾಯವಾಯಿತು, ಎಲ್ಲದರ ಬಗ್ಗೆನೂ ಕೂಡ ಹೇಳ್ತಾ ಹೋಗ್ತೇನೆ. ಅದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಕೇರಳದ ಈ ವಯನಾಡಿನ ಮುಂಡಕೈ ಮತ್ತು ಚುರಲ್ಮಲ ಅನ್ನುವಂತಹ ಒಂದು ಎರಡು ಪ್ರದೇಶದ ನಡುವೆ ನಡೆದಂತಹ ದೊಡ್ಡ ಭೀಕರ ಭೂಕುಸಿತ ಇದೆಯಲ್ಲ, ಇದು ದೇಶ ಅಲ್ಲ, ವಿಶ್ವದಲ್ಲೇ ಅತಿ ದೊಡ್ಡ ದುರಂತ. ಸಾವಿನ ಸಂಖ್ಯೆ ಈಗಾಗಲೇ 350ರ ಗಡಿ ದಾಟ್ತಾ ಇದೆ. 200ಕ್ಕೂ ಹೆಚ್ಚು ಜನರು ನಾಪತ್ತೆಯಾಗಿದ್ದಾರೆ. ಇನ್ನೂ ಕೂಡ ಮಳೆ, ನೀರು, ಪ್ರವಾಹ ಎಲ್ಲವೂ ಕೂಡ ರಭಸದಿಂದ ನುಗ್ಗಿದಂತಹ, ಆರ್ಭಟಿಸಿದಂತಹ ಪರಿಣಾಮ ಇಲ್ಲಿ ರಕ್ಷಣೆ ಮಾಡುವಂಥದ್ದು ದೊಡ್ಡ ಸವಾಲಾಗಿದೆ. ಭಾರತೀಯ ಸೇನೆಯು ಕೂಡ ರಕ್ಷಣೆಗೆ ಕೈ ಜೋಡಿಸಿರೋದ್ರಿಂದ ಭಾರೀ ಮಿಂಚಿನ ವೇಗದಲ್ಲಿ ರಕ್ಷಣೆಯನ್ನ ಮಾಡಲಾಗ್ತಿದೆ. ಬಟ್ ಇನ್ನು ಮುಂದೆ ರಕ್ಷಣೆ ಮಾಡೋರು ಬದುಕುಳಿದಿರ್ತಾರೆ ಅನ್ನೋದು ಭಾರಿ ಕಷ್ಟ ಮತ್ತು ವಿರಳ. ಯಾಕೆಂತ ಹೇಳಿದ್ರೆ ಪ್ರತಿಕೂಲ ಹವಾಮಾನ ಮತ್ತು ಜೊತೆಗೆ ಏನೂ ಕೂಡ ಇಲ್ಲ, ಬೇಸಿಕ್ ನೆಸೆಸಿಟಿ ಇಲ್ಲ. ದಾರಿ ಇರ್ಬೋದು, ಸೇತುವೆ ಇರ್ಬೋದು, ಯಾವುದೂ ಕೂಡ ಇಲ್ಲ, ಎಲ್ಲವೂ ಕೂಡ ಸಂಪೂರ್ಣ ಸರ್ವನಾಶ ಆಗೋಗಿದೆ. ಹಗ್ಗ ಜೊತೆಗೆ ಕೃತಕವಾಗಿ ನಿರ್ಮಾಣ ಮಾಡಿರುವಂಥ ಸೇತುವೆಗಳು ಬೇರೆ, ಹೀಗೆ ಅದು ಇದು ಇಟ್ಟು ಅಲ್ಲಿಂದ ಈ ಕಡೆ ದಾಟುವಂಥದ್ದು, ದಡ ದಾಟೋದೇ ದೊಡ್ಡ ಚಾಲೆಂಜಸ್ಸು. ಅದರ ನಡುವೆ ನೀರು, ಕೆಸರು, ಅಪ್ಪ ಅದು ಕಲ್ಪನೆ ಮಾಡ್ಕೊಳ್ಳೋಕ್ಕೆ ಸಾಧ್ಯವಿಲ್ಲ. ಬಟ್ ಈ ನಡುವೆ ಭಾರತೀಯ ಸೇನೆ ಚುರಲ್ಮಲಾದಲ್ಲಿ ಒಂದು baily ಸೇತುವೆಯನ್ನು ನಿರ್ಮಾಣ ಮಾಡಿದೆ. ಅದು ಎಷ್ಟು ಬೇಗ ನಿರ್ಮಾಣ ಮಾಡಿದೆ ಮತ್ತು ಅದು ಈ ರಕ್ಷಣಾ ಕಾರ್ಯಕ್ಕೆ ಎಷ್ಟು ನೆರವನ್ನು ಮಾಡ್ತಿದೆ ಅನ್ನೋದನ್ನು ನೀವು ಕಲ್ಪನೆ ಮಾಡ್ಕೊಳ್ಳೋಕ್ಕೂ ಕೂಡ ಸಾಧ್ಯವಿಲ್ಲ.
baily ಸೇತುವೆಯನ್ನು ಬೆಂಗಳೂರಿನ ಸೇನೆಯ ಮದ್ರಾಸ್ ಇಂಜಿನಿಯರಿಂಗ್ ಗ್ರೂಪ್ MEG ಅಂತ ಹೇಳಿ ಕರೀತಾರೆ. ಇವರು ನಿರ್ಮಾಣ ಮಾಡಿರುವಂಥದ್ದು. ಇವರನ್ನ ಮದ್ರಾಸ್ ಸಫರ್ಸ್ ಅಂತಲೂ ಕೂಡ ಕರೀತಾರೆ. ದೇಶದ ವಿವಿಧ ಭಾಗಗಳಲ್ಲಿ ಅಗತ್ಯ ನೆರವನ್ನು ನೀಡುವಂಥ ಎಂಜಿನಿಯರಿಂಗ್ ಘಟಕವಾಗಿ ಗುರುತಿಸಿಕೊಂಡಿದೆ. ವಿಶೇಷ ತರಬೇತಿಯನ್ನು ಪಡೆದುಕೊಂಡಂಥ ಈ ತಂಡ ಸೇನೆಗೆ ದಾರಿಯನ್ನು ನಿರ್ಮಾಣ ಮಾಡಿಕೊಟ್ಟಿದೆ. 190 ಅಡಿ ಉದ್ದದ baily ಸೇತುವೆ ಇದಾಗಿದ್ದು, ಸೇತುವೆ ನಿರ್ಮಾಣಕ್ಕೆ ಬೆಂಗಳೂರು ಮತ್ತು ದೆಹಲಿಯಿಂದ ಚುರಲ್ಮಲಾಗೆ ಸಾಮಗ್ರಿಗಳು ಹೋಗಿದ್ದಾವೆ. ಇಂಜಿನಿಯರಿಂಗ್ ತಂಡದ ಏಕೈಕ ಮಹಿಳಾ ಅಧಿಕಾರಿ seetha ಶೇಲ್ಕೆ ಈ baily ಸೇತುವೆ ನಿರ್ಮಾಣದ ನೇತೃತ್ವವನ್ನು ವಹಿಸಿದರು. ಸೇತುವೆ ಪೂರ್ಣಗೊಂಡ ಬಳಿಕ ಸೀತಾರವರಿಗೆ ಸಾಮಾಜಿಕ ಜಾಲತಾಣಗಳಲ್ಲಿ ಶುಭಾಶಯಗಳ ಮಹಾಪೂರವೇ ಬರ್ತಾ ಇದೆ. baily ಸೇತುವೆ ಅಂತ ಹೇಳಿದ್ರೆ ಏನು ಹೇಳ್ತಾ ಹೋಗ್ತೀನಿ ನೋಡಿ. baily ಸೇತುವೆಯನ್ನು ಕಡಿದಾದ ಇಳಿಜಾರು ಅಥವಾ ಕಡಿದಾದ ಪ್ರದೇಶಗಳಲ್ಲಿ ನಿರ್ಮಿಸುವಂಥದ್ದು. ತುರ್ತು ಸಮಯದಲ್ಲಿ ಈ ಸೇತುವೆ ಉಪಯೋಗಕ್ಕೆ ಬರ್ತದೆ. ಮೊದಲೇ ಹೇಳಿದಂತೆ ಇದು ವಿಪತ್ತು ಸಮಯದಲ್ಲಿ ಮಾತ್ರ ಬಳಕೆಯನ್ನು ಮಾಡ್ತಾರೆ. ಆ ಸಂದರ್ಭದಲ್ಲಿ ಮಾತ್ರ ಮಿಲಿಟರಿಯವರು ಇದನ್ನು ನಿರ್ಮಾಣ ಮಾಡಿಕೊಳ್ತಾರೆ. ಬಿಡಿ ಬಿಡಿ ಭಾಗಗಳನ್ನು ಜೋಡಿಸುತ್ತಾ ಈ ಸೇತುವೆಯನ್ನು ನಿರ್ಮಾಣ ಮಾಡಲಾಗುತ್ತದೆ. ಅತ್ಯಂತ ಕಡಿಮೆ ಅವಧಿಯಲ್ಲಿ ಈ baily ಸೇತುವೆಯನ್ನು ನಿರ್ಮಾಣ ಮಾಡೋದಕ್ಕೆ ಸಾಧ್ಯವಾಗಿದೆ. ಮಾತ್ರವಲ್ಲದೆ ಇದು ತಾತ್ಕಾಲಿಕ ಸೇತುವೆಯಾಗಿದ್ದು ಕಬ್ಬಿಣ ಮತ್ತು ಮರದಿಂದ ನಿರ್ಮಿಸ್ತಾರೆ. baily ಸೇತುವೆ ಮೂಲಕ ಸಣ್ಣ ವಾಹನಗಳು ಹೋಗಬಹುದು. ಈ ಸೇತುವೆಗಳ ಮೂಲಕ 40ರಿಂದ 70 ಟನ್ ಭಾರವನ್ನು ಸಾಗಿಸಬಹುದು ಅಂತ ಕೂಡ ಹೇಳ್ತಾರೆ. ಡೊನಾಲ್ಡ್ baily ಎನ್ನುವಂತಹ ಬ್ರಿಟಿಷ್ ವ್ಯಕ್ತಿ ಈ ಸೇತುವೆಯನ್ನು ಮೊದಲು ನಿರ್ಮಾಣ ಮಾಡಿದ್ರು. 1942ರಲ್ಲಿ ಎರಡನೇ ಮಹಾಯುದ್ಧದ ಸಂದರ್ಭದಲ್ಲಿ baily ಸೇತುವೆಯ ಜನಪ್ರಿಯತೆ ಹೆಚ್ಚಾಯಿತು. ಪ್ರಾರಂಭದಲ್ಲಿ ಬ್ರಿಟಿಷ್ ಸೈನ್ಯ ಉತ್ತರ ಆಫ್ರಿಕಾದಲ್ಲಿ ನಿರ್ಮಿಸಿತು. 1941 ಮತ್ತು 42ರಲ್ಲಿ ಮಿಲಿಟರಿ ಇಂಜಿನಿಯರಿಂಗ್ನಲ್ಲಿ ಪ್ರಾಯೋಗಿಕವಾಗಿ ಬಳಕೆಗೆ ಬಂತು. ಬಟ್ ಇಲ್ಲಿ ಈ ಕೇರಳದ ವಯನಾಡಿನಲ್ಲಿ ನಿರ್ಮಾಣ ಆದಂಥ ಈ baily ಸೇತುವೆಯನ್ನು ಕಂಪ್ಲೀಟಾಗಿ ಉಸ್ತುವಾರಿ ತೆಗೆದುಕೊಂಡು ಮತ್ತು ಆದಷ್ಟು ಬೇಗ ನಿರ್ಮಾಣ ಮಾಡಿ ಸೇನೆಗೆ ನೆರವಾಗುವಂತೆ ಮಾಡಿದ್ದು ಮಾತ್ರ ಮಹಿಳಾ ಅಧಿಕಾರಿ. ಹೀಗಾಗಿ ಈ ಮಹಿಳಾ ಅಧಿಕಾರಿಗೆ ಸಹಜವಾಗಿ ಮೆಚ್ಚುಗೆಯ ಮಹಾಪೂರವೇ ಹರಿದು ಬರ್ತಿದೆ. ಯಾಕಂತ ಹೇಳಿದ್ರೆ ಇಷ್ಟು ಶಾರ್ಟ್ ಟೈಮ್ನಲ್ಲಿ ಈ ಸೇತುವೆಯನ್ನು ನಿರ್ಮಾಣ ಮಾಡಿ ಇಲ್ಲ ಅದರಲ್ಲೂ ಈ ರಕ್ಷಣಾ ಕಾರ್ಯಕ್ಕೆ ನೆರವಾಗುವಂಥದ್ದು ವಿಶೇಷ. ಹೀಗಾಗಿ seetha ಶೇಲ್ಕೆ ಅವರಿಗೆ ಭಾರಿ ಮೆಚ್ಚುಗೆಯನ್ನು ಎಲ್ಲರೂ ಕೂಡ ವ್ಯಕ್ತಪಡಿಸ್ತಿದ್ದಾರೆ. ಜೊತೆಗೆ ಇಲ್ಲಿ ಪ್ರತಿಯೊಬ್ಬರು ಕೂಡ ಪ್ರಜಿತ್ ಅನ್ನುವಂಥ ಒಬ್ಬ ವ್ಯಕ್ತಿ ಅಂತೂ ತಾನು ಕೊನೆಗೆ ಸಾಕಷ್ಟು ಜನರನ್ನು ಜೀವ ಉಳಿಸಿ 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 ಕೊನೆಗೆ ತಾನೇ ಜೀವವನ್ನು ಕಳ್ಕೊಳ್ತಾನೆ. ಇನ್ನು ಶ್ವಾನಗಳು ಕೂಡ ತಮ್ಮ ಮಾಲೀಕರನ್ನು ಇನ್ನೂ ಕೂಡ ಹುಡುಕ್ತಾ ಇದ್ದಾವೆ. ಶ್ವಾನದಳದ ಶ್ವಾನಗಳು ಕೂಡ ಈಗಾಗಲೇ ಈ ಶವಗಳನ್ನು ಹುಡುಕುವಂಥ ಕೆಲಸದಲ್ಲಿ ನಿರತವಾಗಿದ್ದಾವೆ. ಇನ್ನೊಂದು ಕಡೆ JCB, Hitachi, lorry ಅದು ಇದು ಯಾವುದರಿಂದ ರಕ್ಷಣೆ ಮಾಡೋಕ್ಕೆ ಸಾಧ್ಯವೋ ಎಲ್ಲವೂ ಕೂಡ ಬಂದಿದೆ. ಬಟ್ ಆದರೆ ಮಳೆ ಮತ್ತು ಪ್ರವಾಹ ಅಷ್ಟು ಈಸಿಯಾಗಿ ಇವರಿಗೆ ಕೆಲಸ ಮಾಡೋದಕ್ಕೆ ಬಿಡ್ತಿಲ್ಲ ಅನ್ನೋದು ಮಾತ್ರ ಸತ್ಯ. ಅದೇನೇ ಇದ್ರೂ ಕೂಡ ಹಂತ ಹಂತ ಹಂತವಾಗಿಯೂ ಕೂಡ ವಯನಾಡಿನ ದುರಂತ ಇನ್ನಷ್ಟು ವ್ಯಾಪಿಸ್ತಾನಿದೆ. ಘೋರ ಘಟನೆಗಳಿಗೆ ಸಾಕ್ಷಿ ಆಗ್ತಾನೆ ಇರೋದು ಮಾತ್ರ ಅತ್ಯಂತ ಒಂದು ನೋವಿನ ಸಂಗತಿ ಅಂತಲೇ ಹೇಳ್ಬೋದು. ನಿಮಗೇನು ಅನಿಸುತ್ತೆ ಸ್ನೇಹಿತರೆ ಈ ಬಗ್ಗೆ ನಿಮ್ಮ ಅಭಿಪ್ರಾಯನು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.